ಅಶ್ವಿನಿ ಮೇಡಮ್ ಅವರ ಆಸೆ ಏನು ಅಂದ್ರೆ Hanumantha ಗೆಲ್ಬೇಕು. ಯಾಕೆಂದ್ರೆ ಬಿಗ್ ಬಾಸ್ ನಲ್ಲಿ ಗೆದ್ದಿರುವಂತ Hanumantha ಚೆನ್ನಾಗಿ ಆಡ್ತಾ ಇದ್ದಾರೆ, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ಅದೇ ರೀತಿ ಎಫರ್ಟ್ ಅನ್ನ ಈಗ ಹನುಮಂತು ಬಾಯ್ಸ್ ವರ್ಸಸ್ ಗರ್ಲ್ಸ್ ನಲ್ಲಿ ಹಾಕಿದ್ರೆ ಆ- ಖಂಡಿತವಾಗಿಯೂ ಕೂಡ ಅವರು ಫಿನಾಲೆಗೆ ಬರ್ತಾರೆ. ಇದರಲ್ಲಿ ಗೆದ್ದವ್ರಿಗೂ ಕೂಡ ಒಂದು ಒಳ್ಳೆ ಪ್ರೈಸ್ ಮನಿ ಕೂಡ ಇರುತ್ತೆ, ಸ್ಪಾನ್ಸರ್ ದಿಂದ ಕೂಡ ಒಂದು ಉಡುಗೊರೆ ಕೂಡ ಸಿಗುತ್ತೆ, ಸೊ ದುಡ್ಡು ಕೂಡ ಸಿಗುತ್ತೆ. ಸೊ ಹಾಗಾಗಿ Hanumantha ಗೆಲ್ಲಿ, ದುಡ್ಡಿನ ಅವಶ್ಯಕತೆ ಹನುಮಂತನಿಗೆ ಜಾಸ್ತಿ ಇರುತ್ತೆ. ಮತ್ತೆ ಈತ ತುಂಬಾನೇ ಮುಗ್ಧ, ತುಂಬಾ ಸರಳತೆ ಇರುವಂತಹ ವ್ಯಕ್ತಿತ್ವ. ಸೊ ಇವ್ರು ಗೆದ್ರೆ ಬಹಳಷ್ಟು ಇನ್ಸ್ಪಿರೇಷನ್ ಆಗ್ಬೋದು. ಸೊ ಹೀಗಾಗಿ ಹನುಮಂತು ಗೆಲ್ಲಿ, ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಅಶ್ವಿನಿ ಮೇಡಮ್ ಅವರು ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಈಗಾಗಲೇ Appu ಸಿನಿಮಾ ರಿಲೀಸ್ಗೆ ರೆಡಿ ಆಗ್ತಾ ಇದ್ದಾರೆ. ಒಂದು ಬ್ಯುಸಿಯಲ್ಲಿ ಇದ್ರು ಕೂಡ ಅಶ್ವಿನಿ ಮೇಡಮ್ ಅವರು ಬೇರೆಯವ್ರಿಗೂ ಕೂಡ ಬಹಳಷ್ಟು ಹೆಲ್ಪ್ ಅನ್ನ ಮಾಡ್ತಾರೆ. ಸಿನಿಮಾ ವಿಚಾರದಕ್ಕೆ ಅಂತ ಬಂದ್ರೆ ತುಂಬಾ ಹೊಸ ಹೊಸಬರಿಗೂ ಕೂಡ ಸಪೋರ್ಟ್ ಮಾಡುವಂತದ್ದು ಎಲ್ಲವನ್ನೂ ಕೂಡ ಇದೆಯಲ್ಲ, ಒಂದು ಧೈರ್ಯ ಮತ್ತೆ ಮನಸ್ಥಿತಿ ನಿಜಕ್ಕೂ ಕೂಡ Appu ಅವರ ರೀತಿಯ ಅಶ್ವಿನಿ ಮೇಡಮ್ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ ಇಷ್ಟನಾ? ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಹನುಮಂತನಿಗೆ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಹನುಮಂತು. ಹನುಮಂತು ಚೆನ್ನಾಗಿ ಆಟ ಆಡ್ತಾರೆ, ದೋಸ್ತನ ಜೊತೆ ಸೇರ್ಕೊಂಡು ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ, ಎಲ್ರಿಗೂ ಕೂಡ ಇಷ್ಟ ಆಗ್ತದೆ. ಇದೇ ರೀತಿ ಪರ್ಫಾರ್ಮೆನ್ಸ್ ನೀಡಲಿ ಎಂಬುದೇ ಪ್ರತಿಯೊಬ್ಬರ ಆಸೆ ಕೂಡ ಆಗಿರುತ್ತೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನೀವು ಬಾಯ್ಸ್ ವರ್ಸಸ್ ಗರ್ಲ್ಸ್ ನೋಡ್ತಾ ಇದ್ದೀರಾ? ತಪ್ಪದೆ ಕಮೆಂಟ್ ಮಾಡಿ. ಪ್ರತಿಯೊಬ್ಬರ ನೆಚ್ಚಿನ ಕಂಟೆಸ್ಟೆಂಟ್ ಬಿಗ್ ಬಾಸ್ ನಲ್ಲಿ ಎಷ್ಟು ಮೋಡಿ ಮಾಡಿದ್ರು ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಅದೇ ರೀತಿ ಮೋಡಿ ಇದೀಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ನಲ್ಲೂ ಕೂಡ ಮಾಡ್ತಾ ಇದ್ದಾರೆ.